ನೋಡಿ ಫ್ರೆಂಡ್ಸ್, ನಾನು ಇವತ್ತು ಒಂದಷ್ಟು ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೆ ನಮ್ಮ ಮಗನ ಮನೆಗೆ ಬಂದಿದ್ದೆ, ಒಂದು ಹದಿನೈದು ದಿವಸ ಆಯಿತು ಇಲ್ಲಿ ಡೆಲ್ಲಿಗೆ ಬಂದು. ಇಲ್ಲಿ ಬಂದಾಗ ನಾನು ಒಂದಷ್ಟು ಗಿಡಗಳನ್ನ ನೋಡ್ಕೊತಾ ಇರ್ತೀನಿ, ಬೆಳೆಸ್ತಾನೂ ಇರ್ತೀನಿ. ಯಾಕಂದರೆ ನನಗೆ ಗಿಡಗಳಂದರೆ ತುಂಬ ಇಷ್ಟ. ನಾನು ಮನೆ ಹತ್ರನೂ ಗಾರ್ಡನ್ ಮಾಡಿದ್ದೆ, ತೋಟದಲ್ಲಿ ಒಂದಷ್ಟು ಗಿಡಗಳು ಬೆಳೆಸಿದ್ದೀನಿ. ಇಲ್ಲಿಗೆ ಬಂದಾಗೂ ಮಗನ ಮನೆ ಹತ್ರ ಒಂದಷ್ಟು ಗಿಡಗಳು ಬೆಳೆಸ್ಬೇಕು ಅಂದರೆ ನನಗಿಷ್ಟ. ಹಾಗಾಗಿ ಎಲ್ಲ ರೆಡಿ ಮಾಡಿ ಹೋದ ಸಾರಿ ಬಂದಾಗ ಒಂದಷ್ಟು ಗಿಡಗಳು ಬೆಳೆಸಿದ್ದೆ, ಅವ್ರು ನೋಡ್ಕೊತಾರೆ ಚೆನ್ನಾಗಿ. ಈ ಸಾರಿ ಒಂದಷ್ಟು ಗಿಡಗಳು ತಗೊಂಬಂದಿದ್ದೀವಿ. ಅದು ಯಾವ್ಯಾವುದು, ಅದ್ರ ಬೆಲೆ ಎಷ್ಟು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಬಂದು ದಾಸವಾಳ, ಕೆಂಪು ದಾಸವಾಳ ಬರುತ್ತೆ, ಒಂದಿಷ್ಟಿಷ್ಟಪ್ಪ ಕೆಂಪಗೆ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ ಕಲರು. ಇಲ್ಲಿ ಪೂಜೆಗೆಲ್ಲ ಹೂವು ಸಿಗೋದಿಲ್ಲ, ಸಿಕ್ಕಿದ್ರೆ ಈ ಚೆಂಡು ಹೂವು ಬರುತ್ತೆ ನೋಡಿ, ಆ ಥರ ಹೂವು ತುಂಬ ಕಾಸ್ಟ್ಲಿ. ಒಂದು ಹತ್ತು ಚೆಂಡು ಹೂವಿಗೆ ಒಂದು ಐವತ್ತು ರೂಪಾಯಿ ಏನೋ ಇಸ್ಕೊತಾರೆ. ಒಳ್ಳೆ ಹೂವು ಸಿಗೋದಿಲ್ಲ. ನಾನು ಮನೆ ಹತ್ರ ಒಂದು ಹೂವಿನ ಗಿಡ ಇದ್ದರೆ ಹೂವು ಬರುತ್ತೆ, ದೇವ್ರಿಗಾಗುತ್ತೆ ಅಂತೇಳ್ಬಿಟ್ಟು ದಾಸವಾಳ ಗಿಡ ತಗೊಂಬರಕ್ಕೆ ಹೇಳಿದ್ದೆ. ನೋಡಿ, ನಾವು ಹೋಗಿದ್ವು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ, ಅಲ್ಲಿ ಗಿಡ ತಗೊಂಡ್ರೆ ಪಾಟ್ಗಳು ಸಿಗುತ್ತೆ. ಅಲ್ಲಿ ಚಿಕ್ಕದಾಗಿ ನರ್ಸರಿ ಥರ ಆಚೆನೇ ಇಟ್ಕೊಂಡಿರ್ತಾರೆ ಫುಟ್ಪಾತಲ್ಲಿ. ಅಲ್ಲಿ ಗಿಡ ತಗೊಂಡು ಪಾಟ್ಗಳು ತಗೊಂಡು ಹಂಗೆ ಅವರು ರೆಡಿ ಮಾಡಿಕೊಡ್ತಾರೆ. ನೋಡಿ, ಈ ಪಾಟ್ ಬಂದು ನೂರು ರೂಪಾಯಿ, ಗಿಡ ಒಂದು ನೂರೈವತ್ತು ರೂಪಾಯಿ. ಕಾಂಪೋಸ್ಟು ಮತ್ತು ಎರೆಹುಳ ಹುಳ ಗೊಬ್ಬರ ಮಣ್ಣು ಮಿಕ್ಸ್ ಮಾಡಿ ಪಾಟ್ಗೆ ಹಾಕಿ ರೆಡಿ ಮಾಡಿಕೊಡ್ತಾರೆ. ಇದು ನಿಂಬೆ ಗಿಡ, ಇದು ಕಾಯಿ ಬಿಟ್ಟಿತ್ತು. ಇದು ಸ್ವಲ್ಪ ಕಾಸ್ಟ್ಲಿ. ಇದು ಇದು ಮುನ್ನೂರೈವತ್ತು ಕೊಟ್ಟವು ಇದಕ್ಕೆ. ಪಾಟ್ಗೆ ಒಂದು ಇನ್ನೂರು ರೂಪಾಯಿ ಕೊಟ್ಟವು. ಬಿಸಿಲು ಬರೋ ಕಡೆ ಇಡೋಣ ಅಂತೇಳ್ಬಿಟ್ಟು ಇದು ತಗೊಂಬಂದ್ವು. ಇದು ಅಷ್ಟಲಕ್ಷ್ಮಿ ಗಿಡ. ಇದು ಮನೆ ಮುಂದೆ ಇದ್ದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ ಎಷ್ಟೊಂದು ಚೆನ್ನಾಗಿದೆ ಕಲ್ಲರು ಅಂದರೆ, ಸೂಪರಾಗಿದೆ ಕಲ್ಲರು. ಚೆನ್ನಾಗಿ ಕಾಂಪೋಸ್ಟು ಎಲ್ಲ ಹಾಕಿದ್ದಾರೆ. ಚಿಕ್ಕ ಗಿಡಕ್ಕೆ ತುಂಬ ಹೂವು ಬಿಟ್ಬಿಟ್ಟಿದೆ. ಇದು ತಗೊಂಬಂದು. ಇದು ಬಂದು ವೈಟ್ ದಾಸವಾಳ ಅಂತಾರಲ್ಲ ಅದು. ಹೆಂಗೂ ಪೂಜೆಗೆ ಹೂವು ಸಿಗಲ್ವಲ್ಲ, ಹಾಗಾಗಿ ಹೂವಿನ ಗಿಡಗಳು ಒಂದೆರಡು ಮೂರು ತಂದಿದ್ದೀವಿ. ಇದು ಮಲ್ಲಿಗೆ ಗಿಡ. ಇದು ಈ ಗಿಡಕ್ಕೂ ನೂರೈವತ್ತು ರೂಪಾಯಿ ಕೊಟ್ಟವು. ದಪ್ಪ ಮಲ್ಲಿಗೆ ಬಿಟ್ಟಿದೆ ನೋಡಿ. ಬೆಳಗ್ಗೆ ಒಂದು ಐದಾರು ಹೂವು ಸಿಕ್ಕಿತ್ತು, ಪೂಜೆಗಾಯಿತು. ಇದು ವೀಳ್ಯದೆಲೆ ಬಳ್ಳಿ. ಇದು ಇದು ನೋಡಿಬಿಟ್ಟು ನನಗಿಲ್ಲೂ ಚ ವೀಳ್ಯದೆಲೆ ಬಳ್ಳಿ ಸಿಗುತ್ತಲ್ಲ ಅಂದ್ಕೊಂಡು ನೋಡ್ತಾಯಿದ್ದೆ, ಸಿಕ್ತು. ಇದು ಸಣ್ಣ ಪಾಟಲ್ಲಿ ಬೆಳೆಸಿದ್ದಾರೆ. ಇದು ನೂರು ರೂಪಾಯಿ ಕೊಟ್ಟವು. ಇದು ಬೇರೆ ಪಾಟ್ಗೆ ಹಾಕಿ ರೆಡಿ ಮಾಡೋಣ ಅಂತೇಳ್ಬಿಟ್ಟು ತಗೊಂಬಂದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಚಿಕ್ಕ ಗಾರ್ಡನ್ನೇ ಆಗ್ಬಿಡ್ತು. ಹೋದ ಸಾರಿ ಒಂದಷ್ಟು ಗಿಡಗಳು ರೆಡಿ ಮಾಡಿಸ್ಬಿಟ್ಟು ಬಂದಿದ್ದೆ. ಅವರು ಚೆನ್ನಾಗಿ ನೋಡ್ಕೊತಾರೆ, ಅವ್ರಿಗೂ ಗಿಡ ಅಂದರೆ ಇಷ್ಟ, ಮೇಂಟೈನ್ ಮಾಡಬೇಕು ಅಷ್ಟೇ. ನೋಡಿ ಫ್ರೆಂಡ್ಸ್, ಚಿಕ್ಕ ಗಾರ್ಡನ್ನೇ ಆಗಿಬಿಟ್ಟಿದೆ. ಇಲ್ಲಿ ಅಪಾರ್ಟ್ಮೆಂಟ್ಸಲ್ಲಿ ಸ್ವಲ್ಪ ಗ ಬಿಸಿಲು ಬರೋದಿಲ್ಲ ಸರಿಯಾಗಿ, ಒಂದೊಂದು ಕಡೆ ಬರುತ್ತೆ, ಒಂದೊಂದು ಕಡೆ ಬರೋದಿಲ್ಲ. ಈ ಬಿಸಿಲು ಒಂದು ಸ್ವಲ್ಪ ಈ ಕಡೆ ಬರೋದ್ರಿಂದ ಈ ಕಡೆ ಎಲ್ಲ ಇಟ್ಕೊಂಡಿದ್ದೀವಿ. ಸ್ಟ್ಯಾಂಡ್ಗಳು ಹಾಕ್ಬಿಟ್ಟು ಶೋ ಗಿಡಗಳು ಇಟ್ಟಿದ್ದೀವಿ. ಇದು ಕಾಂಪೋಸ್ಟ್ ಮಾಡೋದು, ಇದು ಕಿಚನ್ ವೇಸ್ಟೆಲ್ಲ ಹಾಕ್ಬಿಟ್ಟು ಕಾಂಪೋಸ್ಟ್ ಮಾಡೋದು. ಇದು ರೆಡಿ, ಇದು ಆನ್ಲೈನಲ್ಲಿ ತರಿಸ್ಕೊಂಡಿದ್ದಾರೆ. ಕಿಚನ್ ವೇಸ್ಟು ಮತ್ತು ಕಿಚನ್ ವೇಸ್ಟ್ ಹಾಕ್ಬಿಟ್ಟು ಅದ್ರ ಮೇಲೆ ಕೋಕೋಫಿಟ್ಟು ಸ್ವಲ್ಪ ಎರೆಹುಳ ಗೊಬ್ಬರ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಳೋದಂತೆ. ಇದು ತಗೊಂಬಂದಿದ್ದೀವಿ. ನೋಡಿ, ಇದು ಚಿಕ್ಕ ಗಿಡಕ್ಕೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂವು ಅಂದರೆ, ನೋಡೋದಕ್ಕೆ ತುಂಬ ಈ ಸಂಪಿಗೆ ಹೂವಿನ ಸ್ಮೆಲ್ ಬರುತ್ತೆ. ಇದು ಪುಟಾಣಿ ಹೂಗಳು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಕಾಯಿ ಬಿಡುತ್ತೆ ಫ್ರೆಂಡ್ಸ್. ಇದು ಕಾಯೆಲ್ಲ ಉದುರುಬಿಟ್ಟು ಮೊಳಕೆಗಳು ಬಂದುಬಿಟ್ಟಿದ್ದಾವೆ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ಗಿಡಗಳು ಕಾಸ್ಟ್ಲಿ, ಸ್ವಲ್ಪ ಗಿಡಗಳು ಸ್ವಲ್ಪ ಕಡಿಮೆ. ಅಂದರೆ ನಮ್ಮ ಕಡೆ ಇದ್ದಂಗಿಲ್ಲ ಇಲ್ಲಿ. ಕೆಲವೊಂದು ಗಿಡಗಳು ಸಿಗುತ್ತೆ, ಕೆಲವೊಂದು ಗಿಡಗಳು ಸಿಗೋದಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಾರಿವಾಳ ತುಂಬ ಬರುತ್ತೆ. ಹಾಗಾಗಿ ಈ ಓನರೇ ಈ ಥರ ಮೆಸ್ಸು ಥರ ವೈರಲ್ಲಿ ಬಲೆ ಥರ ಹೆಣೆದ್ಬಿಟ್ಟು ಹಾಕಿರ್ತಾರೆ. ಅವ್ರು ಹಾಕಿಲ್ಲ ಅಂದರೆ ನಾವೇ ರೆಡಿ ಮಾಡಿ ಹಾಕ್ಕೋಬೇಕು. ಪಾರಿವಾಳಗಳೆಲ್ಲ ಒಳಗಡೆ ಬಂದು ಗಲೀಜು ಮಾಡುತ್ತೆ ಅಂತ ಹೇಳ್ಬಿಟ್ಟು ನೆಟ್ ಥರ ಹಾಕಿದ್ದಾರೆ. ನೋಡಿ, ಕೆಳಗಡೆ ದೊಡ್ಡ ಪಾರ್ಕು ಇದೆ, ವಾಕಿಂಗ್ ಮಾಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ನೋಡೋದಕ್ಕೂ ಸುಂದರವಾಗಿದೆ. ಒಳ್ಳೊಳ್ಳೆ ಮರಗಳು ಬೆಳೆಸಿದ್ದಾರೆ ನೋಡಿ. ಮನೆ ಮುಂದೆ ಒಂದು ಹತ್ತು ಗಿಡ ಇಟ್ಕೊಂಡ್ರೇನು ಅದ್ರ ಮನೆಗೆ ಲುಕ್ಕು ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ ನೋಡಿ. ಒಂದು ಹತ್ತು ಗಿಡ ಆಗಲಿ, ಹದಿನೈದು ಗಿಡ ಆಗಲಿ, ಪೂಜೆಗೆ ಹೂವು ಸಿಗುತ್ತೆ ಬಿಡಿ. ಅದ್ರ ಪೂಜೆಗೆ ಹೂವು ಸಿಗಂಗೆ ಮಾಡ್ಕೋಬೋದು ನಾವೇ ಮನೆ ಹತ್ರ. ಶೋ ಗಿಡ ಬೆಳೆಸ್ಕೊಂಡ್ರೆ ಒಂಥರ ಪುಟ್ಟ ಗಾರ್ಡನ್ ಥರ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಂದರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.